ಬೆಕ್ಕ ಬೆಕ್ಕಲ್ಲೋ ಮಾರಯ್ಯ, ನೀನ್ ಹೆಂಡತಿ ಕೇಳಾಕತ್ತಾನಿ. ಬೆಕ್ಕ ತಗೊಂಡ್ ನಾ ಏನ್ ಮಾಡ್ಲಿ? ನೀನ್ ಹೆಂಡತಿ ಎಲ್ಲಿ ಹೋಗ್ಯಾಳ ಅಂದ್ರೆ ಬೆಕ್ಕಂತ. ಬೆಕ್ಕ ತಗೊಂಡ್ ನಾ ಏನ್ ಮಾಡ್ಲಿ? ನಾ ಏನ್ ಸಾಕ್ಲಿ ಅದನ್ನ ಬೆಕ್ಕಿನ? ನಮಗ ಉಣ್ಣಾಕ ಹಾಲಿಲ್ಲ ನೆಟ್ಟಗ, ಆ ಬೆಕ್ಕಿಗೆ ಎಲ್ಲಿಂದ ಹಾಕ್ಲಿನ ಹಾಲು? ಬೆಕ್ಕ ನಿಂದು ನಿನ್ನ ಮನ್ಯಾಗ ಇಟ್ಕೋ. ನಿನ್ ಹೆಂಡತಿ ಕೇಳಾಕ್ ಬಂದೆ ನಾನು. ನಿನ್ ಹೆಂಡತಿ ಎಲ್ಲದಾಳು?
ಹೊಗ್ಗು ಮರಯ್ಯ, ಯಾಕೆ ಬೇ ಅಂತ ನಾ ಕೇಳಿರ ಬೆಕ್ಕ ಅಂತ ಕೇಳ್ತಾಳೆ ಈ ಮುದುಕಿ. ನಾವು ಹೇಳಿದ್ದು ಈ ಮುದುಕಿಗೆ ಕೇಳೋದಿಲ್ಲ, ಈ ಮುದುಕಿ ನಮ್ಮ ತಲೆ ತಿನ್ನೋದು ಬಿಡುದಿಲ್ಲ. ಏನೋ ಮರಯ್ಯ ಇದು, ಈ ಮುದುಕಿ ಯಾಕೆ ಬಂತ ನಮ್ಮ ಮನಿ ಕಡೆ, ಏನು ಸುದ್ದಿ ಅನ್ನೋದು ಗೊತ್ತಾಗವಲ್ದು ನಡಿ ನನಗೆ.
ನಾ ಏನ್ ಕೇಳಿ ನಿನ್ನ? ನೀ ಏನ್ ಒಬ್ಬನ ಮಾತಾಡ್ಕೊಂತ ನಿಂತಿಯಲ್ಲ? ಎಲ್ಲದಾಳ ನಿನ್ ಹೆಂಡತಿ? ಎಲ್ಲದಾಳಕಿ? ಕಡ್ಬಿಡಂಗಿ ನಾಗಿ. ಹಾ, ಮಾಡೋದೆಲ್ಲ ಮಾಡಿ ಒಳಗ್ ಹೋಗ್ಕೊಂಡ್ ಕುಂತಾಳು. ಕರಿಯಕಿನ್ ಹೊರಗ, ಕರಿಯಕಿನ್ ಹೊರಗ್ ಮೊದ್ಲ.
ಯಾಕೆ ಬೇ, ಏನಾತ?
ಬೆಕ್ಕಿ ಹೇತು ಏನ್ ನಿನ್ ಹೆಂಡತಿ ಕೇಳಿರ್ ಮತ್ತು ಬೆಕ್ಕಿನ ಸುದ್ದಿನ ಮಾತಾಡ್ತಿಯಲ್ಲ. ಬೆಕ್ಕಿ ಹೇತ್ರ ನಾ ಏನ್ ಮಾಡ್ಬೇಕು? ನಾ ಬಳಿಬೇಕು ಅದನ್ನ? ಅಲ್ಲ, ಸಾಕಿದವ ನೀನು, ಮತ್ತೆ ಬೆಕ್ಕ ಹೇತಂತ ನನ್ ಮುಂದೆ ಹೇಳಿರ ಬೆಕ್ಕಿನ ಯಾಕೆ ಸಾಕ್ಬೇಕು? ಬಳಿ ಹೋಗ್ ಬೇಕಂದ್ರ ಸಾಕಿ ಬಳಿ ಹೋಗೋದ್ ಹೇತ್ರ. ಬೇಕಂತ ಬೆಕ್ಕಿನ ಸಾಕ್ಯಾನ ಮುಲ್ಲ, ಮತ್ತೆ ಈಗ ಅದ್ ಹೇತಂತ ನನಗೆ ಹೇಳಕ್ ಬಂದಾನ. ನಾ ಏನ್ ಮಾಡ್ಲಿ? ಅದ್ ಹೇತ್ರ ಬಳಿ ಹೋಗು. ನಾ ಕೇಳಿದ್ದು ನೀನ್ ಹೆಂಡತಿನ, ಬೆಕ್ಕಿನ ಸುದ್ದಿ ಅದಕ್ಕೆ ಹೇಳಾಕತ್ತಿ ನನಗ?
ಬೆಕ್ಕ ಹೇತಿಲ್ ಬೇ, ಏನಾತು? ನನ್ನ ಹೆಂಡತಿ ಅದಕ್ಕೆ ಕೇಳಾಕತ್ತಿ ಏನ್ ಕೇಳಾಕತ್ತ ನೀನ್? ಏನಾತು, ಏನ್ ಮಾಡಿಳು? ಆಕಿನ ಕೇಳ್ಕೊಂಡ್ ಬಂದಿ ಮನಿ ಮಠ.
ಮಾಡೋದೆಲ್ಲ ಮಾಡಿ ಒಳಗ್ ಹೋಗ್ಕೊಂಡ್ ಕುಂತಾಳಲ್ಲ, ಆಕಿನ್ ಕೇಳೋದ್ ಬಿಟ್ಟು ನಾನು ಕೇಳಾಕತ್ತಿ. ಕರಿಯಕಿನ್ ಹೊರಗ್ ಮೊದ್ಲ, ಕೇಳಕಿನ್ ಏನ್ ಮಾಡಿ ಬಂದಾಳ ಅಂತ ಹೇಳಿ. ಎಲ್ಲಿ ಹೋಗ್ಯಾಳಕಿ? ಆ ಎಲ್ಲಿ ಅಡ್ಕೊಂಡ್ ಕುಂತಾಳಕಿ ಬಿಡಾಡಿ? ಒಳಗೆ ಎಲ್ಲಿ ಕುಂದ್ರಸಿ ಆಕಿನ? ಅಡಿಗೆ ಮನ್ಯಾಗ ಕುಂತಾಳನ ಬಿಡಾಡಿಕಿನ. ನನ್ನ ಹಿತ್ತಲ್ದನು ಮೆಣಸಿನ್ಕಾಯಿ ಕದ್ಕೊಂಡು ಬಂದು ಒಳಗ್ ಹೋಗ್ಕೊಂಡ್ ಕುಂತಾಳು. ಕರಿಯಕಿನ್ ಹೊರಗ್ ಮೊದ್ಲ. ಏನೊಂದ್ ನಾಲ್ಕಾಯಿ ಆದ್ರ ಪಲ್ಯಕ ಖಾರಕ್ಕ ಬರ್ತಾವಂತ ಹೇಳಿ ನಾನು ಗಿಡ ಹಚ್ಚೇನ್, ಮೆಣಸಿನ್ಕಾಯಿ ಗಿಡ ಒಂದ ಒಂದ್ ಹಚ್ಚೇನ್. ಅದ್ನು ನೀರ್ ಹಾಕಿ ಬೆಳೆಸ್ತಕಿ ನಾ ದಿನ. ಈ ಬಿಡಾಡಿ ಕಾಯಿ ಆದ್ಗುಟ್ಲೆ ಹರ್ಕೊಂಡ್ ಬಂದಾಳವನ. ಕರಿಯಕಿನ್ ಹೊರಗ, ಎಲ್ಲಿ ಕುಂತಾಳಕಿ? ಕರಿಯಕಿನ್ ನಾಗಿನ ಮಾಡ್ತಾನೆ ಇವತ್ತಕಿನ.
ಇಲ್ಲ ಬೇಕೆ.
ಬೆಲ್ಲಲ್ಲ ಬಾಡೆ, ನಿನ್ ಹೆಂಡತಿ ಕರಿ ಅಂತಾನೆ, ಮತ್ತೆ ಬೆಲ್ಲ ಅಂತೀಯಲ್ಲ. ಅಯ್ಯಯ್ಯ, ನಿನ್ನ ಕಿವಿ ಏನ್ ಕೇಳಿಸ್ತಾವ ಇಲ್ಲ ಏನ್ ಊರುಂಟುಟ್ಲೆ ಹೋಗ್ಯಾವ ಅಂತ ನಾನು. ಕಿವಿ ತೂತೇನ್ ಹುಗದಾವ ನಾವು? ಹೆಂಡತಿ ಕರಿ ಅಂತ ನಾ ಅಂತಾನೆ, ಬೆಲ್ಲ ಅಂತ ಇಟ್ಟೋತನ ಬೆಕ್ಕ ಅಂತ ನಿಂತಿತ್ತ, ಈಗ ಬೆಲ್ಲ ಅಂತ. ನಿನ್ ಹೆಂಡತಿ ಕರಿ ಹೊರಗ.
ನಾನು ಬೆಲ್ಲ ಅನ್ಲಿಲ್ಲ, ಆಕಿ ಮನ್ಯಾಗ ಇಲ್ಲನ್ನಿ, ಇಲ್ಲಕಿ ಮನ್ಯಾಗ ಅಂತ ಹೇಳಿನಿ.
ಹ್ಮ್ ಹ್ಮ್ ಹಗರ್ಕ ಹೇಳದ್ನ ಎದಕ್ ಚೀರ್ತಿ ಕಿವ್ಯಾಗ ಬಂದು? ಅಲ್ಲೇ ನಿಂತ ಹೇಳು, ಕೇಳಿಸ್ತತ್ ನನಗ. ಏನೋ ಒಂದು ಚೂರ್ ಜೋರಾಗಿ ಮಾತಾಡುವ ನೀ ನಾನು. ನೀ ಏನ್ ಕಿವ್ಯಾಗ ಬಂದ್ ಇದನ್ ಹೊಡ್ದಂಗ್ ಮಾಡ್ತೀಯಲ್ಲ, ಆ ಟಮಟಿ ಹೊಡ್ದಂಗ. ಹಗರ್ಕ ಹೇಳ, ಕೇಳಿಸ್ತತ್ ನನಗೂ. ಒಂದ್ ಚೂರ್ ಜೋರಾಗಿ ಹೇಳ ಅಷ್ಟ ಸಾಕ.
ಹಗುರ್ಕ ಮಾತಾಡಿರ ಏನಾರ ಒಂದಂದ್ರ ಏನಾರ ಅಂತ ತಿಳ್ಕೊತತೆ, ಜೋರಿಗೆ ಮಾತಾಡಿರ ಹಿಂಗಂತತಿ. ಏನ್ ಜೋಡಾತ ಈ ಮುದುಕಿ? ಮುಂಜಾನೆದ್ ಯಾರ ಮಕ ನೋಡಿ ನೀವು ಏನು ನನಗ ಬಂದು ಒಕ್ಕರ್ಸ್ಕೋಬೇಕಾಯ್ಕೆ?
ಇಲ್ಲ, ಎಲ್ಲಿ ಹೋಗಾಳಕ್ ಬಿಡಾಡಿ? ಹಾ, ಎಲ್ಲಿ ಹೋಗಾಳಕಿ? ಮನಿ ಮನಿ ಪಡಾಳಿ ಹಾರಿಸ್ಕೊಂತ ಹೋಗಾಳನ, ಚಾಡ ಗಿಡ ಆಡ್ಕೊಂತ. ಬರ್ಲಿಕ್ಕೆ ಬರ್ಲಿಕ್ಕೆ ಆಕಿ ಬರು ಮಟ ನಿಂದಿರ್ತಾನೆ, ಇಲ್ಲೇ ನಿಂದಿರ್ತಾನೆ, ನಿಮ್ಮ ಮನಿ ಬಾಕಲಾಗ ನಿಂದಿರ್ತಾನೆ. ಇವತ್ತು ಯಾರಾಗ ಒಂದ್ ತೀರ್ಮಾನ ಮಾಡಿ ಹೊಕ್ಕನ್ ನಾನು. ಹಂಗ ಹೊಕ್ಕನಂತ ಮಾಡಿ ಏನ ನೀನ? ನಾನು ಹಿತ್ತಲ್ದಾಗಿನ ಮೆಣಸಿನ್ಕಾಯಿ ಕದ್ಕೊಂಬಂದ್ರೆ ನಾ ಸುಮ್ಮನೆ ಬಿಡ್ತಾನಂತ ಮಾಡಿ ಏನ? ಹಾ, ಸುಮ್ಮನೆ ಬಿಡ್ತಾನಂತ ಮಾಡಿರಿ ನೀವು? ಬಿಡುದಿಲ್ಲ ನಾನು. ಆ ಮೆಣಸಿನಕಾಯಿ ತಗೊಂಡು ಹೋಗೋ ಮಟಾನು ಬಿಡುದಿಲ್ಲ ನಾನು. ಬರ್ಲಿಕ್ಕೆ ನಾಗಿ ಬರ್ಲಿಕ್ಕೆ. ಈ ಮುದುಕಿ ಏನ್ ಮಾತಾಡಕತ್ತೈತೆ ನಮ್ಮನಿ ಬಾಕಲಾಗ ನಿಂತು? ಇಷ್ಟ್ಯಾಕ್ ಸಿಟ್ಟಾಗೈತೆ? ಯಾಕ, ಏನಾತು? ಈ ಮುದುಕಿ ಇಲ್ಯಾಕ್ ನಿಂತತ್ರಿ? ಇಷ್ಟ್ಯಾಕ್ ಸಿಟ್ಟಿಲ್ಲೇ ಮಾತಾಡಕತ್ತೈತಿ? ಏನ್ ಸಮಾಚಾರ, ಏನ್ ಸುದ್ದಿ?
ಬಂದ್ಯಾನಿ ಬಂದ್ಯಾ, ಚಲೋ ಆತ, ದೇವ್ರ ಬಂದಂಗ ಬಂದಿ ನೋಡು. ನನಗೆ ಇನ್ನಟ್ಟಾದ್ರ ಹುಚ್ಚ ಹಿಡಿತಿತ್ತು. ಈ ಮುದುಕಿ ಏನ್ ಹೇಳಾಕತ್ತ ಅನ್ನೋದು ನನಗೆ ಅರ್ಥ ಆಗವಲ್ದು, ನಾ ಹೇಳಿದ್ದು ಇದಕ್ಕೆ ಕೇಳಿಸ್ವಲ್ದು, ಏನ್ ಮಾಡ್ಬೇಕು ಅನ್ನೋದು ತಿಳಿವಲ್ದಾಗಿತ್ತು ನಡಿ ನನಗೆ. ಚಲೋ ಬಂದಿ ನೀನು.
ಬಂದಿ ಬಂದಿ ನಿನಗ ಕಾಯಕತ್ತಿದ್ನ್ಯಾನ. ಮಾಡೋದೆಲ್ಲ ಮಾಡಿ ಮಳ್ಳಿ ಹಂಗ ಅರ್ಬಿ ಹೋಗಕ್ ಹೋಗಿ ಬಿಡಾಡಿ, ನನಗೇನು ಗೊತ್ತಾಗುದಿಲ್ಲ ಅಂತ ಮಾಡಿ. ಆ ನೀನು ಚಾಪೆ ಕೆಳಗ್ ನುಗ್ಗಿದ್ರೆ ನಾನು ರಂಗೋಲಿ ಕೆಳಗ್ ನುಗ್ಗುತ್ತಾನಿ. ನನ್ನೇನು ಸಾಮಾನ್ಯ ಅಂತ ತಿಳ್ಕೊಂಡಿ ನೀನ? ಯಾರಿಗೂ ಕಾಣ್ಲಂಗ ಮೆಣಸಿನ್ಕಾಯಿ ಹರ್ಕೊಂಬಂದು ಮನೆಯಾಗಿ ಅರ್ಬಿ ಹೋಗ್ಯಾಕ ಹೋದ್ರ ನನಗೇನು ಗೊತ್ತಾಗುದಿಲ್ಲ ಅಂತ ಮಾಡಿ ಬಿಡಾಡಿ. ಆ ಗೊತ್ತಾಗುದಿಲ್ಲ ಅಂತ ಮಾಡಿ. ಮೆಣಸಿನ್ಕಾಯಿ ಏನ್ ಹೇಳಕತ್ತಾಳಿಕ್ ಮುದುಕಿ? ಏನ್ ಬೇಮ್ಮ? ಏನ ಹೇನ? ಹ್ಮ್, ಅದಾ ತಲ್ಯಾಗ ಏನ್ ಅದಾವು, ನಾ ಏನು ಇಲ್ಲ ಅನ್ನೋದಿಲ್ಲ, ಅದಾವ್ ನನ್ ತಲ್ಯಾಗ. ನೀ ಏನ್ ನೋಡ್ತಾನಂದ್ರ ನಾ ಏನ್ ಬಿಟ್ಬಿಡ್ತಾನಂತ ಮಾಡಿ ಏನ ಬಿಡಾಡಿ. ನಾನು ಮೆಣಸಿನ್ಕಾಯಿ ಕೇಳಾಕ್ ಬಂದನಿ, ಏನಿನ್ ಸುದ್ದಿ ಹೇಳಾಕ್ ಬಂದಿಲ್ಲ. ಈ ಮುದುಕಿ ಕಿವಿನ ಏನ್ ಬೇ ಅಂತ ಅಂತಾನೆ ಏನಂತ.
ಹಾ, ಹಿಂಗ ಹಿಂಗ ತಲೆ ಹಿಡ್ಸೈತ್ ನೋಡ್ ನಂದು ಆಗಳಿಂದ ಈ ಮುದುಕಿ. ಹಾ, ಬಂದಾಗಿಂದ ಬರೀ ಹಿಂಗ ನಾವೊಂದಂದ್ರ ತಾವೊಂದಂತತಿ ಬೈತೈತಿ, ಸುಮ್ ಸುಮ್ನೆ ಬೈಯಾಕತತಿ, ನಿನ್ನ ಕೇಳಾಕತತಿ, ನೀನ್ ಏನ್ ತೆಲೆದಾಳು, ನೀನ್ ಏನ್ ತೆಲೆದಾಳು ಅಂತೇಳಿ.
ಯಾಕ್ ಬೇಯಮ್ಮ, ಏನಾತು? ಆ ಏನಾತಂತೇಳಿ ಹಿಂಗ ನಮ್ಮ ಬಾಕಲಾಗ ಬಂದ್ ನಿಂತು ಬೇಯಾಕತ್ತಿ, ಏನಾಗೈತೆ ಅನ್ನೋದು ಹೇಳು. ಯಾ ಮೆಣಸಿನ್ಕಾಯಿ ಯಾ ಮೆಣಸಿನ್ಕಾಯಿ ಸುದ್ದಿ ಮಾತಾಡಕತ್ತಿ ಅನ್ನೋದು ನನಗೆ ಗೊತ್ತಿಲ್ಲ. ಏನಾತು, ಏನದ ಮೆಣಸಿನ್ಕಾಯಿ ಏನನ್ನೋದು ಹೇಳು ಚಂದಗೆ. ಮಾಡೋದೆಲ್ಲ ಮಾಡಿ ಮಳ್ಳಿ ಹಂಗ್ ಕುಂತ್ರ ನನಗೆ ಗೊತ್ತಾಗುದಿಲ್ಲ ಅಂತ ಮಾಡಿ. ಮಳ್ಳಿ ಮಳ್ಳಿ ಮಂಚ ಕಾಲೆಷ್ಟಂದ್ರ ಮೂರು ಮತ್ತೊಂದು ಅಂದಿದ್ಲಂತ. ನಿನ್ನಂತಕಿ ನೋಡೆ ಮಾಡ್ಯಾರ ಬಿಡಾಡಿ ಅದನ್ನ ಗಾದೆ ಮಾತು. ಮೆಣಸಿನ್ಕಾಯಿ ಕದ್ಕೊಂಬಂದಿಟ್ಟು ಒಗ್ಯಾಕ್ ಹೋಗಿ ಈಗ ಮತ್ ಬಂದು ಯಾ ಮೆಣಸಿನ್ಕಾಯಿ ಸುದ್ದಿ ಮಾತಾಡಕತ್ತಿ ಅಂತ ಕೇಳ್ತಿ. ನಿನಗೆ ಗೊತ್ತಿಲ್ಲ ಯಾ ಮೆಣಸಿನ್ಕಾಯಿ ಸುದ್ದಿ ಮಾತಾಡಕತ್ತನಂತೇಳಿ.
ಏ, ಈ ಮುದುಕಿ ಏನ್ ಮಾತಾಡಕತ್ತತಿ? ಯಾ ಮೆಣಸಿನ್ಕಾಯಿ ಎಲ್ಲಿ ಕದಿಯಾಕ ಹೋಗಿದ್ದಿ? ಏನಿತ್ ಸುದ್ದಿ?
ಇರಿ, ನನಗೇನ್ ಗೊತ್ತು ಯಾ ಮೆಣಸಿನ್ಕಾಯಿ ಸುದ್ದಿ ಮಾತಾಡಕತ್ತಾಳ ಅಂತೇಳಿ? ನಿಮಗೆ ಎಟ್ ಗೊತ್ತೈತೆ, ನನಗೂ ಅಟ್ಟ ಗೊತ್ತೈತಿ. ಈ ಮುದುಕಿ ಏನ್ ಹೇಳಕತ್ತ ಅನ್ನೋದು ನನಗೆ ಅರ್ಥ ಆಗಲ್ದು. ಕೇಳಿರ ಈ ಮುದುಕಿ ಹೇಳವಲ್ದು. ಏನ್ ಮಾಡ್ಲಾನ? ಯಾ ಮೆಣಸಿನ್ಕಾಯಿನೂ ಗೊತ್ತಿಲ್ಲ, ಯಾ ಬದ್ನಿಕಾಯಿನೂ ಗೊತ್ತಿಲ್ಲ. 4 ದಿನ ದರಿ ಬೆದವು, ನೀರ್ ಬಿಟ್ಟಿಲ್ಲ, ನಳ ಬಿಟ್ಟಿಲ್ಲ ಅಂತೇಳಿ ನಾನು ಒಗ್ಯಾಕ ಹೋಗೇನ್ ಕೆರಿಗೆ. ಈ ಮುದುಕ್ ಬಂದು ಇಟ್ಟು ಗದ್ಲ ಹಿಡ್ಸೈತಿ. ನನಗೇನ್ ಗೊತ್ತು? ತಡ್ರಿ ಕೇಳ್ತಾನೆ ಈ ಮುದುಕಿನ ಏನ್ ಅನ್ನೋದು. ಏನ್ ಲೇ ಅದು ಗುನು ಗುನು ವಟ ವಟ ಮಾತಾಡಕತ್ತಿಲ್ಲ? ಹಾ, ಇನ್ನ ಗೊತ್ತಾಗವಲ್ದು ನಿನಗ? ಹಾ, ಮಾಡೋದೆಲ್ಲ ಮಾಡಿ ಮತ್ತೆ ಗೊತ್ತಾಗವಲ್ದು ಅನ್ನಕತ್ತಿ. ತಡಿ, ನಾನೇ ಹೇಳ್ತಾನೆ ತಡಿ ಏನ್ ಅನ್ನೋದು. ನಾನು ಹಿತ್ತಲ್ದಾಗ ನಾನು ಮೆಣಸಿನ್ಕಾಯಿ ಗಿಡ ಹಚ್ಚಿನಿ, ದಿನಾ ನೀರ್ ಹಾಕಿ ಬೆಳೆಸೇನ ಅದನ್ನ. ಹಾ, ಈಗ ಒಂದ್ 7-8 ಕಾಯಿ ಬಿಟ್ಟಿದ್ದು ಅದ್ರಾಗ. ಹಾ, ನಾನು ಖಾರಕ್ಕ ತಡಿ ಬಿಸಿ ರೊಟ್ಯಾಗ ಕೆಂಪು ಖಾರ ಹಚ್ಕೊಂಡ್ ತಿಂದ್ರ ಚಲೋ ಆಕತ್ತಂತೇಳಿ ಖಾರಕ್ಕಂತೇಳಿ ಬಿಟ್ಟೆ ನಾನು ಮೆಣಸಿನ್ಕಾಯಿ. ಆಗಲೇ ನನ್ನ ಸಸಿ ಕೂಡ ಮಾತಾಡ್ಕೊಂತ ನಿಂತಂಗ್ ನಾಟಕ ಮಾಡಿ ನೋಡಿ ಹರ್ಕೊಂಡ್ ಬಂದು ಕದ್ದು ಮನ್ಯಾಗ ಇಟ್ಕೊಂಡಿವನ ಬಿಡಾಡಿ. ಕೊಡು ಮೆಣಸಿನ್ಕಾಯಿ, ಕೊಡ್ತೀಯ ಏನಂತೀಯ ನೀನು? ಯಾ ಮೆಣಸಿನ್ಕಾಯಿ ಗಿಡ ಇವ ನಾನು ನೋಡೇ ಇಲ್ಲ. ಅಲ್ಲ, ಈಕಿ ಸೊಸಿ ಏನ ಮಾತಾಡ್ಸಿಳ ಅಂತೇಳಿ ಮಾತಾಡ್ಕೊಂತ ನಿಂತು ಅತ್ತಿಂದತ್ತ ಕೆರೆಗೆ ಹೋಗಿ ನಾನು. ಈ ಮುದುಕೇನೆ ಮೆಣಸಿನ್ಕಾಯಿ ಕದ್ದಿ ಅಂತೇಳಿ ನನ್ನ ಮನೆಗೆ ಬಂದತ್ತಲ್ಲ. ಬೇ, ನಾ ಕದ್ದಿಲ್ ಬೇಮ್ಮ, ಯಾ ಮೆಣಸಿನ್ಕಾಯಿ ಗಿಡನೂ ನೋಡಿಲ್ಲ, ಏನು ನೋಡಿಲ್ಲ ನಾನು. ಎಂತ ಮೆಣಸಿನ್ಕಾಯಿ? ನಾ ಕದ್ದಿಲ್ ಬೇ, ನಾ ಹರ್ದಿಲ್ಲ ಅವನ. ನಾ ಕದ್ದಿಲ್ಲ ಅಂದ್ರ ಬಿಟ್ಬಿಡ್ತಾನ ತಡಿ ನಾನು. ನೀನ ಬಿಡಾಡಿ ಅಲ್ಲಿ ನಿಂತಾಕಿ ನನ್ನ ಸೊಸಿ ಕೂಡ ಮಾತಾಡ್ಕೊಂತ ಮತ್ತೆ ಯಾವ್ಯಾಕೆ ಬಂದಿದ್ಲು, ಯಾವ್ಯಾಕೆ ಬಂದಿಲ್ಲ ಅಲ್ಲಿ? ನೀನ ಕದ್ದಿಯವನು, ನೀ ಕದ್ದಿಲ್ಲ ಅಂದ್ರ ಬಿಟ್ಬಿಡ್ಬೇಕನ ನಾನು? ನನಗೆ ಗೊತ್ತಿಲ್ಲ, ನೀ ಏನ್ ಮಾಡ್ತೀಯ ನನಗೆ ಗೊತ್ತಿಲ್ಲ. ನನ್ನ ಮೆಣಸಿನ್ಕಾಯಿ ನನಗೆ ಬೇಕು, ನನ್ನ ಗಿಡದಾನ ಮೆಣಸಿನ್ಕಾಯಿನ ಬೇಕು ನನಗೆ. ತಗೊಂಬರೋ ನಂಗೆ, ತಗೊಂಬರೋನ್ ಒಳಗೆ ಹೋಗಿ ಎಲ್ಲಿ ಮುಚ್ಚಿಟ್ಟಿ ತಗೊಂಡ್ ಬಂದಿ ಉಳ್ಕೋತಿ. ಇಲ್ಲ ಅಂದ್ರೆ ಮತ್ತೆ ನೀ ಏನಕ್ಕೇನ ನನ್ನ ಮೆಣಸಿನ್ಕಾಯಿ ಕೊಟ್ರ ಸುಮ್ಮನೆ ಹೊಕ್ಕನಿ, ಇಲ್ಲ ಅಂದ್ರೆ ಬಿಡಾಡಿ ಮತ್ತೆ ನೀನ್ ಏನ್ ಮಾಡ್ತಾನೆ ದೇವ್ರಿಗೆ ಗೊತ್ತ ನಿನ್ನ. ಕದಿ ಮಟ್ಟ ಕದ್ದು ಇಲ್ಲ ಅಂತ ನೋಡ್ ಬಿಡಾಡಿ. ಈಗ ಇಲ್ಲ ಅಂದ್ಬಿಟ್ಲೆ ನಂಬಿಡ್ತಾನ ತಡಿ ನಾನು. ನನಗೆ ಗೊತ್ತೈತ್ಲೆ ನೀ ಹೆಂಗದಿ ಅಂತೇಳಿ. ನನಗೇನು ಗೊತ್ತಿಲ್ಲ ಅಂತ ಮಾಡಿ? ಹಾ, ಗೊತ್ತಿಲ್ಲ ಅಂತ ಮಾಡಿ? ನನಗೆ ಗೊತ್ತಿಲ್ಲ ನೀ ಏನ್ ಮಾಡ್ತೀಯ. ನನ್ನ ಮೆಣಸಿನ್ಕಾಯಿ ನನಗೆ ಕೊಟ್ರ ಹೊಕ್ಕನಿ, ಇಲ್ಲ ಅಂದ್ರೆ ನಮ್ಮ ಮತ್ತೆ ಊರನ್ನರ್ಲೆಲ್ಲಾರನ್ನು ಕೂಡಿಸಿ ಪಂಚಾಯತಿ ಸೇರಿಸಿ ನಿಮ್ಮ ಮಾನ ಮರ್ಯಾದೆ ಎಲ್ಲ ಹರಾಜ್ ಹಾಕ್ಬಿಡ್ತಾನೆ. ಹಾ.
ಇನ್ನ ನಾಲ್ಕು ಮೆಣಸಿನಕಾಯಿಗಾಗಿ ಪಂಚಾಯತಿ ಸೇರಿಸ್ತಾಳ. ಎಂತ ಮುದುಕೈತಿ ಇದು? ಏ, ಎಲ್ಲಿಟ್ಟಿ ಮೆಣಸಿನ್ಕಾಯಿ? ತಂದು ತಂದು ಇಟ್ಟಿದ್ರು ಕೊಟ್ಟು ಬಿಡು. ಈ ಮುದುಕಿವು ಎದಕ್ ಬೇಕು ಇದು ಕಾಟ? ನೋಡ್ದು ಏನೇನ ಮಾತಾಡ್ತತಿ. ನಮ್ಮ ಮಾನ ಮರ್ಯಾದೆ ಎಲ್ಲ ಹರಾಜಾಗ್ತತಿ ಇದು. ಮತ್ತೆ ಮೆಣಸಿನ್ಕಾಯಿ ಕಳ್ರ ಅನ್ಸ್ಕೋಬೇಕನ ನಾವು? ಎಲ್ಲಿಟ್ಟಿ ಕೊಟ್ಟು ಬಿಡ, ತಂದಿದ್ರು ಕೊಟ್ಟು ಬಿಡು.
ಏರಿ, ಎಲ್ಲಿ ಕೊಡ್ಲಾನ? ತಂದಿಲ್ಲ ಅಂತ ಹೇಳಕತ್ತನಿಲ್ಲ. ನಾ ಆಕಿ ಹಿತ್ಲಾನ್ ಮೆಣಸಿನ್ಕಾಯಿ ಹರ್ದಿಲ್ಲ, ನೋಡೇ ಇಲ್ಲ ಮೆಣಸಿನ್ಕಾಯಿ ಗಿಡ. ಸುಮ್ನೆ ಈಕಿ ಸೊಸಿ ಮಾತಾಡ್ಸಿಳು, ಮಾತಾಡ್ಸ್ಕೊಂತ ನಿಂತು ಮುಂದ ಕೆರೆಗೆ ಹೋಗೇನೆ ಅವಾಗ ಕರ್ಬಿ ತಗೊಂಡು. ನಾನ್ ನೋಡೇ ಇಲ್ಲ ಈಕಿ ಮೆಣಸಿನ್ಕಾಯಿ ಗಿಡನ. ಕೊಡಂದ್ರೆ ಎಲ್ಲಿ ಕೊಡ್ಲಾನ? ಯಾವ್ಯಾಕ್ ಬಿಡಾಡಿ ಹರ್ಕೊಂಡು ಹೋಗ್ಯಾಳ ಏನ ಯಾರಿಗ್ ಗೊತ್ತು. ಈ ಮುದುಕಿ ನನ್ನ ಮನಿಗೆ ಬಂದತಿ. ಈಕಿ ಸೊಸಿ ಕೂಡ ಮಾತಾಡ್ಕೊಂತ ನಿಂತಿದ್ದ ತಪ್ಪಾತ್ ಬಿಡ. ನಾನು ಸುಮ್ನೆ ನನ್ನ ಪಾಡಿಗೆ ನಾ ಹೋಗ್ಬೇಕಿತ್ತು. ಯಾವ್ಯಾಕ್ ಬಿಡಾಡಿ ಹರ್ಕೊಂಡು ಹೋಗ್ಯಾಳ ಯಾರಿಗ್ ಗೊತ್ತು. ಇದು ಬಂದು ಇಲ್ಲಿ ಗದ್ಲ ಹಿಡ್ಸೈತಿ. ನಾ ಕದ್ದಿಲ್ಲ ಈಕಿ ಗಿಡದಾನ್ ಮೆಣಸಿನ್ಕಾಯಿ, ನನಗ್ ಗೊತ್ತಿಲ್ಲ. ಏನದ್ ಗುನು ಗುನು ಮಕ ಹಿಂಗ ಮಾಡ್ಕೊಂತ ನಿಂತೇನ ಅನ್ನಕತ್ತಿಲ್ಲ. ನನಗದೆಲ್ಲ ಗೊತ್ತಿಲ್ಲ. ನನಗೆ ಗಿಡದ ಮೆಣಸಿನ್ಕಾಯಿ ನನಗ್ ಬೇಕು, ಬೇಕಂದ್ರ ಬೇಕ, ಇಲ್ಲ ಅಂದ್ರ ನಾ ಇಲ್ಲೇ ಕುಂದತಾನಿ. ಈ ಮುದಿಕೆ ಇದೇನ್ ಚೂಡಾತ? ನಾ ಕದ್ದಿಲ್ಲ ಅಂದ್ರೂ ಕೇಳವಲ್ದು. ಎಲ್ಲಿಂದ ತಂದು ಕೊಡ್ಲಿ ಇದಕ್ ಮೆಣಸಿನ್ಕಾಯಿ?
ಆಕಿ ಕದ್ದಿಲ್ಲಂತಾಳ, ಈ ಮುದುಕಿ ಕೊಡು ಮಟ ಹೋಗುದಿಲ್ಲಂತಾಳ. ಏನ್ ಮಾಡುದು ಮಾರಾಯ? ಮಂದಿ ಯಾರಾರ ನೋಡಿರಂದ್ರ ಮೆಣಸಿನ್ಕಾಯಿ ಸಂಬಂಧ ಜಗಳ ಮಾಡಕತ್ತಾರಂತಾರ. ಏನ್ ಮಾಡೋದು ಇದಕ್ಕ? ತಡಿ, ಏನಾರ ಮಾಡುನ್ ತಡಿ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.